ನಮಸ್ಕಾರ, ನಿಮ್ ಜೊತೆ ಇದೆ ನೆಟ್ವರ್ಕ್ 18, ನೀವ್ ನೋಡ್ತಿದ್ದೀರಾ news18. ನಾನ್ ನಿಖಿಲ್ ಜೋಶಿ. ಸ್ವಾಗತ ನಿಮ್ಗೆ To the Point ಈ ವಿಶೇಷ ಸಂದರ್ಶನಕ್ಕೆ. ವಿಶೇಷ ಯಾಕೆ ಅಂದ್ರೆ ಇವತ್ತು ಈ ಸಂದರ್ಶನದಲ್ಲಿರುವಂತಹ ಅತಿಥಿ ಅವರ ಹೆಗಲ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಅವರ ಎದುರುಗಡೆ ಒಂದು ತುಂಬಾ ದೊಡ್ಡ ಸವಾಲಿದೆ. ಈ ಸವಾಲ್ ಬರೀ ಅವ್ರದ್ ಮಾತ್ರ ಅಲ್ಲ, ಪ್ರತಿಯೊಬ್ಬ ಬೆಂಗಳೂರಿಗನಿಗೂ, ಬಹುಶಃ ಪ್ರತಿಯೊಬ್ಬ ಕನ್ನಡಿಗನಿಗೂ ಅಫೆಕ್ಟ್ ಮಾಡುವಂತಹ ಒಂದು ಸಮಸ್ಯೆ. ಆ ಸಮಸ್ಯೆಗೆ ಹುಡುಕ್ಬೇಕಾಗಿದೆ ಪರಿಹಾರ. ಆ ಪರಿಹಾರದ ಜವಾಬ್ದಾರಿ ಇವತ್ತು ಇರೋದು Dr. M.A Saleem ಅವರ ಮುಂದೆ. Sir, first of all congratulations ಹೊಸ ಪೋಸ್ಟಿಂಗ್ಗಾಗಿ and all the best more importantly ಈ ಪೋಸ್ಟಿಂಗ್ಗಾಗಿ. ಡಾಕ್ಟರ್ ಸಲೀಂ ಅವರು ಡಾಕ್ಟರೇಟ್ ಮಾಡಿರೋದೇ traffic ಮ್ಯಾನೇಜ್ಮೆಂಟ್ ಅಲ್ಲಿ. ಹಾಗಾಗಿ ಒಂದು ರೀತಿಯಲ್ಲಿ ನಾವೆಲ್ಲರೂ ಒಂದು ಹೊಸ ಉತ್ಸಾಹದಿಂದ ನಿಮ್ಮ ಈ ಪದಗ್ರಹಣವನ್ನ ನಾವು ವೀಕ್ಷಿಸ್ತಿದೀವಿ ಸರ್. ನಿಮ್ಮ ಮುಂದೆ ಇರುವಂತಹ ಸವಾಲ್ಗಳು ಏನು? Immediate challenges for Dr. M.A Saleem.
ಎಲ್ಲರೂ ಗೊತ್ತಿರುವಂಥ ವಿಚಾರಗಳು ಇದು. traffic ಸಮಸ್ಯೆಗಳು ಬೆಂಗಳೂರು ನಗರದಲ್ಲಿ ಜಾಸ್ತಿ ಇದೆ. ಮುಂಚೆನೂ ಜಾಸ್ತಿನೇ ಇತ್ತು, ಈಗಲೂ ಇದೆ, ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕಂದರೆ ದಿನ ದಿನ ವಾಹನ ದಟ್ಟಣೆ ಜಾಸ್ತಿ ಆಗ್ತಾ ಇದೆ, ವಾಹನಗಳು ಬೆಂಗಳೂರಿಗೆ ಜಾಸ್ತಿ ಬರ್ತಾ ಇದೆ. ಅದರಿಂದ ನಮಗೆ traffic congestion ಏನಿದೆ ಅದು ಸ್ವಲ್ಪ ಜಾಸ್ತಿ ಇದೆ. ವಾಲ್ಯೂಮ್ ಕೆಪಾಸಿಟಿ ರೇಷಿಯೋ ಪ್ರಾಬ್ಲಮ್ ಇದೆ. ಅಂದರೆ ರೋಡ್ ವಾಲ್ಯೂಮ್ ಏನಿದೆ ಅಥವಾ ವೆಹಿಕಲ್ ವಾಲ್ಯೂಮ್ಗೆ ತಕ್ಕನಾಗಿ ರೋಡ್ ಕೆಪಾಸಿಟಿ ಇಲ್ಲ, ಆದ್ದರಿಂದ ಸ್ವಲ್ಪ ಸಮಸ್ಯೆಗಳಿದೆ. ಮತ್ತು ಅದರ ಜೊತೆಗೆ ಈಗ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ವಿಚಾರದಲ್ಲಿ ಸರ್ಕಾರ ಭಾಳಷ್ಟು ಗಮನ ಹರಿಸಿದೆ. ಅದು ತುಂಬ ಹೆವಿ ಇನ್ವೆಸ್ಟ್ಮೆಂಟ್ ಈಗ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಹೆಚ್ಚಿಸಲಿಕ್ಕಾಗಿ ಈಗ ಆಗಿದೆ. ಈಗ ಆಲ್ರೆಡಿ ಕೆಲಸಗಳು ತುಂಬ ನಡೀತಾ ಇದೆ. ಮೆಟ್ರೋ ಎರಡನೇ ಫೇಸ್ ಮತ್ತು ಮೂರನೇ ಫೇಸ್ ಇರಬಹುದು ಅಥವಾ ಕಂಪ್ಯೂಟರ್ ರೈಲ್ ಇರಬಹುದು. ಇದೆಲ್ಲ ಈಗ ತುಂಬ ಒಳ್ಳೆಯ ದಿಶೆಯಲ್ಲಿ, ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಸ್ವಲ್ಪ ಜಾಸ್ತಿ ಆಗಬೇಕು ಬೆಂಗಳೂರು ನಗರದಲ್ಲಿ ಅಂತ ಒಂದು ಒಳ್ಳೆಯ ಕೆಲಸಗಳು ಆಗ್ತಾ ಇದೆ. ಬಟ್ ಅದು ಸ್ವಲ್ಪ ಸಮಯ ಆಗುತ್ತೆ ಅದೆಲ್ಲ ಕಂಪ್ಲೀಟ್ ಆಗಬೇಕಾದ್ರೆ. ಆ ಟೈಮಲ್ಲಿ ಆ ಗ್ಯಾಪ್ ಏನಿದೆ ಅದು ಆ ಟೈಮಲ್ಲಿ ನಾವು ಪರ್ಸನಲ್ ವೆಹಿಕಲ್ಸ್ ತುಂಬ ಜಾಸ್ತಿ ಇರ್ತದೆ, ಅದನ್ನು ನಿಭಾಯಿಸುವಂಥದ್ದು ಸ್ವಲ್ಪ traffic ಪೊಲೀಸ್ದು ಬಿಗ್ಗೆಸ್ಟ್ ಚಾಲೆಂಜ್ ಅಂತ ಹೇಳ್ಬೋದು.
Bengaluru traffic ಬಗ್ಗೆ ಬರೀ ಬೆಂಗಳೂರವ್ರು ಮಾತ್ರ ಮಾತಾಡಲ್ಲ ಸರ್, ಇಡೀ ದೇಶದವ್ರು ಮಾತಾಡ್ತಾರೆ. ಫರ್ಗೆಟ್ ದೇಶ ಸರ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುತ್ತೆ bengaluru traffic ವಿಷಯ.
ಹೌದು, ಒಂದು ರೀತಿಯಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ traffic congestion ಇರೋದು ಸಹಜ. ಆದರೆ ಬೆಂಗಳೂರ್ದು ನಾವು ಬೇರೆ ನಗರಗಳಿಗೆ ಹೋಲಿಸಿದ್ರೆ ಬೆಂಗಳೂರದು ಬೆಳವಣಿಗೆ ತಾವು ನೋಡಬಹುದು. ಕಳೆದ 2 ದಶಕಗಳಲ್ಲಿ ತುಂಬ ಜಾಸ್ತಿ ಪ್ರಮಾಣದಲ್ಲಿ, ಅಂದರೆ ಏನು ರೇಟ್ ಆಫ್ ಗ್ರೋತ್ ಏನಿದೆ ಬೆಂಗಳೂರು ಸಿಟಿದು ಬೇರೆ ನಗರ ಕಂಪೇರ್ ಮಾಡಿದ್ರೆ ತುಂಬ ಜಾಸ್ತಿ ಇದೆ. ಈಗ ಫಾರ್ ಎಕ್ಸಾಂಪಲ್ ಮುಂಬೈ ಆಗಲಿ ಡೆಲ್ಲಿ ಆಗಲಿ ಅಷ್ಟು ಬೆಳವಣಿಗೆ ಮುಂಚೆನೇ ಆಗಿತ್ತು, ಅಷ್ಟು ಈಗ ಲಾಸ್ಟ್ 2 ಡೆಕೇಡ್ಸಲ್ಲಿ ಅಷ್ಟು ಜಾಸ್ತಿ ಆಗಿಲ್ಲ. ಬಟ್ ಆದರೆ ಬೆಂಗಳೂರು ನಗರ ಲಾಸ್ಟ್ 2 ಡೆಕೇಡ್ಸಲ್ಲಿ ತುಂಬ ಬೆಳೆದಿದೆ. ಇನ್ಫ್ಯಾಕ್ಟ್ ಬೆಂಗಳೂರು ನಗರ ಬೆಳೀಲಿಕ್ಕೆ ಒಂದು ಬಹಳ ಮುಖ್ಯವಾದ ಕಾರಣ Bengaluru weather. ಅದರ ಜೊತೆಗೆ ನಮ್ಮ ಬೆಂಗಳೂರಿನಲ್ಲಿ ವಾಸ ಇರುವವರು ಕನ್ನಡಿಗರು ಸಾಮಾನ್ಯವಾಗಿ ತುಂಬ ಕಾಸ್ಮೋಪೊಲಿಟನ್ ಇನ್ the sense, ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಅಕಾಮಿಡೇಟ್ ಮಾಡುವಂತಹ ಜನ. ಅದರಿಂದ ಈಗ ಎಲ್ಲ ಕಡೆಯಿಂದ ಜನ ಇಲ್ಲಿ ಬಂದು ಇವತ್ತು ಬೆಂಗಳೂರಿಗೆ ಮೈಗ್ರೇಟ್ ಆಗಿದ್ದಾರೆ ಮತ್ತು ಇಲ್ಲಿ ಬೆಂಗಳೂರಲ್ಲಿ ವಾಸ ಆಗಿದ್ದಾರೆ. ಸೊ ಅದರಿಂದ ನಮ್ಮ ನಗರಕ್ಕೆ ಆಕ್ಚುಲಿ ಬೆಳವಣಿಗೆ ಏನಿದೆ ಅದು ಸ್ವಲ್ಪ ವೇಗವಾಗಿ ಜಾಸ್ತಿ ಆಗಿದೆ. ಅದರಿಂದ ಒಂದು ಒಳ್ಳೇದೇನಂದ್ರೆ ನಮಗೆ ಒಳ್ಳೆ bengaluru ನಗರ ಫಾರ್ ಇನ್ವೆಸ್ಟ್ಮೆಂಟ್ ಆಲ್ಸೋ ತುಂಬಾ ಆಕರ್ಷಣೀಯವಾಗಿದೆ. ಆ ಬೆಳವಣಿಗೆ ಏನಿದೆ ಅದರದ್ದು ಸ್ಮಾಲ್ ಪ್ರೈಸ್ ಅಂತ ಹೇಳ್ಬಹುದು.
ಆ ಇಂಪಾರ್ಟೆನ್ಸ್ ಇಲ್ಲಿಂದ ಸಿಗ್ತಿದೆ.
ಸಣ್ಣ ಬೆಲೆ ಅದು traffic congestion ಇರ್ತದೆ, ಕಟ್ಟಬೇಕಾಗುತ್ತೆ.
ಓಕೆ ಓಕೆ ಕಟ್ಟಬೇಕಾಗ್ತದೆ ನಾವು. ಅಲ್ಲ ಸರ್, ಈ ಬೆಂಗಳೂರಿನ ಬೆಳವಣಿಗೆಯನ್ನ ನೀವು ಬಹಳ ಹತ್ತಿರವಾಗೇ ನೋಡಿದ್ದೀರಿ. IPS IAS ಸಾಧಾರಣ ಬೇರೆ ಬೇರೆ ಸ್ಟೇಟ್ ಇಂದ ಬಂದಿರೋರು ಇರ್ತಾರೆ. ಆದ್ರೆ ನೀವು ಇದೇ ರಾಜ್ಯ ಬೆಂಗಳೂರಿನ ಹೊರವಲಯದ ಸೋಲ್ದೇವನಹಳ್ಳಿಯವರು. ಸೊ ನೀವು ಈ ಜಾಗವನ್ನ ತುಂಬಾ ಚೆನ್ನಾಗೇ ನೋಡಿದ್ದೀರಿ, ಯಾವ ರೀತಿ ಬೆಳ್ಕೊಂಡು ಬಂದಿದೆ ಅಂತ. ಸರ್, ನೀವು ಅಡಿಷನಲ್ ಕಮಿಷನರ್ traffic ಆಗಿದ್ರಿ ಇದಕ್ಕೂ ಮುಂಚೆ. ಅಲ್ಲಿಂದ ಇಲ್ಲಿವರೆಗೂ ಏನು ಡಿಫರೆನ್ಸ್ ಕಾಣ್ತಿದೆ ಸರ್ ನಿಮ್ಗೆ ಆನ್ the roads, people, ಅವರ ವರ್ತನೆ, ರೂಲ್ಸ್?
ಈಗ ಲಾಸ್ಟ್ 5-6 ವರ್ಷ ಹಿಂದೆ ಏನು ವಾಹನ ಸಂಖ್ಯೆ ಇತ್ತು ಅದು ಹೋಲಿಸಿದರೆ ಈಗ ತುಂಬ ಜಾಸ್ತಿ ವಾಹನಗಳಿದೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೇಲೆ ಜಾಸ್ತಿ ಫೋಕಸ್ ಇರೋದ್ರಿಂದ ಅದರದ್ದು ಕಾಮಗಾರಿಗಳು ತುಂಬ ಜಾಸ್ತಿ ನಡೀತಾ ಇದೆ. ಇನ್ಫ್ಯಾಕ್ಟ್ ಬೆಂಗಳೂರಿನಲ್ಲಿ ಎಷ್ಟು ಡೆವಲಪ್ಮೆಂಟ್ ವರ್ಕ್ಸ್ ಈಗ ಆಗ್ತಾ ಇದೆ, ಬಹುಶಃ ಬೇರೆ ಯಾವ ನಗರದಲ್ಲೂ ಆಗ್ತಾ ಇಲ್ಲ. ಮೆಟ್ರೋ ತಗೊಳ್ಳಿ, 2 3 2 ಫೇಸು ಮೂರನೇ ಫೇಸ್ ಎರಡು ಕಂಟಿನ್ಯೂ ಕೆಲಸಗಳು ನಡೀತಾ ಇದೆ. ಅದರ ಜೊತೆಗೆ ಕಂಪ್ಯೂಟರ್ ರೈಲ್ ಕೆಲಸನೂ ಸಹ ಪ್ರಾರಂಭ ಆಗಿದೆ. ಹಾಗೆಯೇ ಈಗ ಸ್ಮಾರ್ಟ್ ಸಿಟಿ ಮತ್ತು ಬೇರೆ ಟೆಂಡರ್ ಶೋರ್ ರೋಡ್ಸ್ ಆ ಕೆಲಸನೂ ಸಹ ವೈಟ್ ಟ್ಯಾಪಿಂಗ್ ಏನು ನಡೀತಾ ಇದೆ ಅದನ್ನು ಸಹ ಬಹಳಷ್ಟು ರೋಡ್ಗಳಲ್ಲಿ ನಡೀತಾ ಇದೆ. ಇದೆಲ್ಲ ಮುಗಿದ್ರೆ ನಮ್ಮ bengaluru ನಗರ ತುಂಬಾ ಒಳ್ಳೆ ಬೆಸ್ಟ್ ಸಿಟಿ ಅಂತ ಹೇಳ್ಬಹುದು. ಮೇ ಬಿ ಅನದರ್ 2-3 ವರ್ಷ ಆದ್ಮೇಲೆ ನೋಡಿ bengaluru ನಗರದಲ್ಲಿ traffic ವ್ಯವಸ್ಥೆ ಬಹಳ ಚೆನ್ನಾಗಿರ್ತದೆ. ಯಾಕಂದ್ರೆ ಗುಡ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಬೆಂಗಳೂರಿಗೆ ಬರ್ತಾ ಇದೆ.
ಸರ್, ಒಂದು ಮೊಬಿಲಿಟಿ ಪ್ಲಾನ್ ಅಂತ ಒಂದಿದೆ, ಮತ್ತೆ traffic ಅಂಡ್ ಟ್ರಾನ್ಸ್ಪೋರ್ಟೇಷನ್ ಸ್ಟಡಿ ಅಂತ ಒಂದು ನಡೆದಿದೆ. ಇದೆಲ್ಲದ್ರ ಮೂಲಕ ಸರ್ ಸರ್ವೆಗಳೆಲ್ಲ ಹೇಳುತ್ತೆ ಸಾವಿರ, but traffic is a very dynamic element sir. ಪ್ರತಿ ದಿನ ಪ್ರತಿ ಗಂಟೆ ಬದಲಾಗುವಂತ ಪ್ಯಾಟರ್ನ್ಗಳನ್ನ ನಾವಿಲ್ಲಿ ನೋಡಿದ್ದೀವಿ. ಹೀಗಿದ್ದಾಗ ಸರ್, ಒಂದು ಸರ್ವೆ ಒಂದು ಸೊಲ್ಯೂಷನ್ ಅಂತ ಸಾಲುತ್ತಾ? ಒಂದು ಪ್ರಶ್ನೆ ಸರ್. ಎರಡನೇದು, ಎಫೆಕ್ಟಿವ್ ಮಾಸ್ ಟ್ರಾನ್ಸ್ಪೋರ್ಟೇಷನ್ ಬಹಳ ಅವಶ್ಯಕ ಸರ್. ಹಂಗಂದ್ಬಿಟ್ಟು ನಿರಂತರವಾಗಿ ಒಂದು ವರ್ಕ್ ಇನ್ ಪ್ರೋಗ್ರೆಸ್ ಸಿಟಿ ಆಗೋದ್ರೆ ಹೇಗೆ? ಕಾಮಗಾರಿ ಪ್ರಗತಿಯಲ್ಲಿದೆ, ಪ್ರಗತಿಯಲ್ಲೇ ಇದ್ಬಿಟ್ರೆ ನಿಜವಾದ ಪ್ರಗತಿಯ ಅನುಭವ ನಾಗರಿಕನಿಗೆ ಯಾವಾಗ ಅಂತ ಸರ್ ಪ್ಲೀಸ್.
ನಾರ್ಮಲಿ bengaluru ಸಿಟಿನಲ್ಲಿ ಮೇಜರ್ ಟ್ರಾನ್ಸ್ಪೋರ್ಟೇಷನ್ ನೀಡ್ ಅಂತ ನಾವೇನು ಹೇಳ್ತೀವಿ ಅದು ಕಳೆದ 2 ದಶಕಗಳಿಂದ ಮಾತ್ರ ಇದೆ. ಈಗ ತಾವು ಸ್ವಲ್ಪ ಹಿಂದೆ ಹೋದರೆ ಬೆಂಗಳೂರದು ಜಾಸ್ತಿ ಬೆಳವಣಿಗೆ ಆಗಿದ್ದು 70s ಅಂದರೆ 70 ದಶಕದಲ್ಲಿ ಜಾಸ್ತಿ ಆಯಿತು. ಯಾವಾಗ ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಎಸ್ಟಾಬ್ಲಿಷ್ ಆಯಿತು. HMT ಆಗಲಿ, BEL, BHEL, so many ದೊಡ್ಡ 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 ಕಂಪನಿಗಳು ಬೆಂಗಳೂರಿಗೆ ಬಂತು. ಆ ಸಮಯದಲ್ಲಿ ಏನಾಗಿತ್ತು ಅಂದರೆ ಟ್ರಾನ್ಸ್ಪೋರ್ಟೇಷನ್ ನೀಡ್ ಇರಲಿಲ್ಲ. ಯಾಕಂದರೆ ಅಲ್ಲೇ ಕಾಲೋನಿಗಳು ಅಂದರೆ ಮನೆ ವಾಸ ಇರುವಂಗೆ ಇರಲಿಕ್ಕಾಗಿ ಅಲ್ಲೇ ಮನೆಗಳು ಕಟ್ಟಿದ್ರು, ಕ್ವಾರ್ಟರ್ಸ್ ಅಲ್ಲೇ ಕೊಟ್ಟಿದ್ರು.
ಕ್ವಾರ್ಟರ್ಸ್.
ಮತ್ತು ಜೊತೆಗೆ ಪಬ್ಲಿಕ್ ಅಂದರೆ ಬಸ್ಸಸ್ ಜನಗಳಿಗೆ ಇಲ್ಲಿ ಕೇಳಿದ್ರೆ ಹೇಳ್ತಾರೆ ಅವ್ರು BEL bus, HMT bus, HAL bus, ಆ ಥರ ಎಲ್ಲ ಬಸ್ಸಲ್ಲೇ ಎಂಪ್ಲಾಯೀಸ್ ಬರ್ತಾ ಇದ್ರು, ಎಲ್ಲ ಆಗ್ತಾ ಇತ್ತು.
Correct. Pick up and drop ಆಗ್ತಾ ಇತ್ತು.
ಅದರಿಂದ ಟ್ರಾನ್ಸ್ಪೋರ್ಟೇಷನ್ ನೀಡ್ ಏನಿರಲಿಲ್ಲ, ಅದರಿಂದ ಅವಾಗ traffic ಪ್ರಾಬ್ಲಮು ಇರಲಿಲ್ಲ. ಬಟ್ ಈಗ ಕಳೆದ 2 ದಶಕಗಳಲ್ಲಿ ಈಗ ಇಂಡಸ್ಟ್ರಿ ನಮ್ಮದು ಜಾಸ್ತಿ IT industry ಇರೋದ್ರಿಂದ ಇಲ್ಲಿ ಅಂಥ ದೊಡ್ಡ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಥರ ಇರೋದಿಲ್ಲ. ಅದು ಬರೀ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಮಾಡಿ ಕೊಡ್ತಾರೆ, ಮತ್ತು ಒಳ್ಳೆ ಸ್ಯಾಲರಿ ಪ್ಯಾಕೇಜಸ್ ಎಲ್ಲ ಬಹಳ ಚೆನ್ನಾಗಿರ್ತದೆ. ಅದರಿಂದ ಡಿಸ್ಪೋಸಬಲ್ ಇನ್ಕಮು ಸಹ ಇರೋದ್ರಿಂದ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ನೀಡ್ ಇರೋದ್ರಿಂದ ಎಂಪ್ಲಾಯೀಸ್ ಏನಿದ್ದಾರೆ ಈಗ ತುಂಬ ವಾಹನಗಳು ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಈ ಕಂಜೆಷನ್ಗಳು ಆಗಿರೋದು.
ಸರ್,
ಬಟ್ ಇದು ಸರ್ಕಾರ ಇದರ ಬಗ್ಗೆ ಬಹಳಷ್ಟು ಚಿಂತನೆ ಮಾಡಿ ಈಗ ಆಲ್ರೆಡಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಹೆಚ್ಚಿಸಲಿಕ್ಕೆ ತುಂಬಾನೇ ಕೆಲಸ ಈಗ ಆಗ್ತಾ ಇದೆ.
ಅಲ್ಲ ಸರ್, ಇದು ನೀವು ಬಂದಿರುವಂತ ಸಂದರ್ಭ ಎಂತದಿದೆ ಅಂದ್ರೆ, it is a capital city of some state in India. ಕರ್ನಾಟಕದ ರಾಜಧಾನಿ bengaluru. ದೇಶದ ಪ್ರಧಾನ ಮಂತ್ರಿ ಇಲ್ಲಿನ traffic ಸಮಸ್ಯೆ ಬಗ್ಗೆ ಮಾತಾಡ್ತಾರೆ, ಮತ್ತೆ ಸರ್ಕಾರಕ್ಕೂ ಕೂಡ ಒಂದು ಕಿವಿ ಮಾತು ಹೇಳ್ತಾರೆ, ಇದನ್ನ ನೀವು ಇತ್ಯರ್ಥ ಪಡಿಸ್ಬೇಕಪ್ಪ, ಇದಕ್ಕೆ ಪರಿಹಾರ ಹುಡುಕ್ಬೇಕು ಅಂತ. ಆ ಕಿವಿ ಮಾತು ಹೇಳಿದ ಬೆನ್ನಲ್ಲೇ ಸಲೀಂ ಅವರ ಅಪಾಯಿಂಟ್ಮೆಂಟ್ ಆಗುತ್ತೆ as traffic commissioner. Is there a pressure sir?
ಕಾಮಗಾರಿಗಳೇ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಈ ಸರ್ಕಾರದ ಆದ್ಯತೆ traffic ವ್ಯವಸ್ಥೆಯನ್ನು ಸುಧಾರಣೆ ಮಾಡುವಂಥದ್ದು ಇದೆ.
ಈ ಇಲಾಖೆ ಬಗ್ಗೆ ಒಂದು ಪರ್ಸೆಪ್ಷನ್ ಇದೆ ಸರ್, ಫೈನ್ ಕಲೆಕ್ಟಿಂಗ್ ಏಜೆನ್ಸಿ, ಮರದ ಹಿಂದೆ ಬಚ್ಚಿಟ್ಕೊಂಡು ನಿಂತ್ಕೊಂಡು ತಪ್ಪು ಮಾಡ್ಲಿಕ್ಕೆ ಬಿಟ್ಟು ತಪ್ಪು ಮಾಡಿದ್ಮೇಲೆ ಟಣ್ ಅಂತ ಜಿಗಿದು ರೋಡ್ ಮೇಲೆ ಅವ್ರನ್ನ ನಿಲ್ಲಿಸಿ ಫೈನ್ ಕಲೆಕ್ಟ್ ಮಾಡುವಂತದ್ದು. This perception I believe is working against the actual purpose of this agency sir. ಹಾಗಾಗಿ ಆ ದಿಕ್ಕಿನಲ್ಲಿ ನಿಮ್ಮ ಕೆಲಸ ನಿರ್ಧಾರಗಳು ಯಾವ ರೀತಿ ಇರುತ್ತೆ?
ಈಗ traffic ಪೊಲೀಸ್ ಅವರಿಗೆ 3 ಕರ್ತವ್ಯಗಳಿದೆ.
ಹ್ಮ್
ಒಂದು traffic ರೆಗ್ಯುಲೇಷನ್, ಇನ್ನೊಂದು traffic ಎನ್ಫೋರ್ಸ್ಮೆಂಟ್, ಮತ್ತು ಮೂರನೇದು ರೋಡ್ ಸೇಫ್ಟಿ. ಇದು ಮೂರು ನಮ್ಮ ಫಂಕ್ಷನ್ಸ್ traffic ಪೊಲೀಸ್ ಅಂತ ನಾವು ಹೇಳ್ತೀವಿ. ಇದರಲ್ಲಿ ಬಹಳ ಮುಖ್ಯವಾದ ಕೆಲಸ ಇರೋದು traffic ರೆಗ್ಯುಲೇಷನ್, ಅಂದರೆ ರೆಗ್ಯುಲೇಟ್ ಮಾಡುವಂಥದ್ದು. traffic ಸುಗಮವಾಗಿ ಹೋಗಬೇಕು, ಎಲ್ಲೂ ಅಡಚಣೆ ಆಗಬಾರ್ದು, ಎಲ್ಲೂ traffic congestion ಆಗಬಾರ್ದು. ಇದು ನಮ್ಮ ಮೊದಲನೇ ಕರ್ತವ್ಯ, ಅದು ರೆಗ್ಯುಲೇಷನ್ ಇರೋದು. ಎರಡನೇದು ಎನ್ಫೋರ್ಸ್ಮೆಂಟ್ ಏನಿದೆ, ಅದು ಎನ್ಫೋರ್ಸ್ಮೆಂಟ್ ಆಫ್ traffic ಲಾ, ಅಂದರೆ ಕಾನೂನನ್ನ ಪರಿಪಾಲನೆ ಮಾಡುವಂಥದ್ದು. ಅಂದರೆ ಯಾರು ಪರಿಪಾಲನೆ ಮಾಡೋದಿಲ್ಲ ಅವ್ರಿಗೆ ದಂಡಿಸುವಂಥದ್ದು ಕೆಲಸ ಪೊಲೀಸವ್ರದ್ದು ಇರ್ತದೆ. ಬಟ್ ಈಗ ನಾವು ಅದನ್ನು ಪಾರದರ್ಶಕತೆಯಾಗಿ ಮಾಡಬೇಕಾಗಿದೆ. ಅದ್ರಲ್ಲಿ ಬಹಳ ಮುಖ್ಯವಾಗಿ ಅದಕ್ಕಾಗಿ ಕಾಂಟ್ಯಾಕ್ಟ್ಲೆಸ್ ನಾವು ಕೇಸಸ್ ಜಾಸ್ತಿ ಮಾಡ್ಕೊಂಡು ಬರ್ತಾ ಇರೋದು. ಇನ್ಫ್ಯಾಕ್ಟ್ bengaluru ಸಿಟಿ ನಮ್ಮ ದೇಶದಲ್ಲಿ ಮೊದಲನೇ ನಗರ. ವೇ ಬ್ಯಾಕ್ 2003ನೇ ಇಸ್ವಿಯಲ್ಲೇ ನಾವು ಇಲ್ಲಿ ಆಟೋಮೇಟೆಡ್ ಚಲಾನಿಂಗ್ ಸಿಸ್ಟಮ್ನ ಪ್ರಾರಂಭ ಮಾಡಿದ್ದು. ಅಂದರೆ ಕಾಂಟ್ಯಾಕ್ಟ್ ಇಲ್ಲೇ ಇರಬಾರ್ದು, ಆಫೀಸರ್ ಮತ್ತು ಯಾರು ವೈಲೇಟ್ ಮಾಡ್ತಾ ಇದ್ದಾರೆ ಅಥವಾ ರೋಡ್ ಯೂಸರ್ಸ್ ಯಾರಿದ್ದಾರೆ ಅವ್ರ ಮಧ್ಯೆ ಯಾವುದು ಸಂಪರ್ಕನೇ ಇರಬಾರ್ದು.
ಹ್ಮ್
ಆ ಒಂದು ನಿಟ್ಟಿನಲ್ಲಿ ಆಟೋಮೇಟೆಡ್ ಚಲಾನಿಂಗ್ ಸಿಸ್ಟಮ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಇನ್ಫ್ಯಾಕ್ಟ್ ಅದು ನಮ್ಮ ಗುರಿ ಏನಿತ್ತು ಅಂದರೆ, ಒಂದು ಸ್ವಲ್ಪ ವರ್ಷದಲ್ಲೇ 100% ನಾವು ಆಟೋಮೆಟಿಕ್ ಚಲಾನಿಂಗ್ ಸಿಸ್ಟಮ್ನ ತರಬೇಕು ಅಂತ. ಸೊ ಆ ದಿಶೆಯಲ್ಲಿ ತುಂಬ ಕೆಲಸ ಈಗ ಆಗಿದೆ. ಈಗ ಆಲ್ರೆಡಿ 30,000 ಕೇಸಸ್ ಹತ್ತತ್ರ ನಾವು ಎವ್ರಿ ಡೇ ಪ್ರತಿದಿನ ನಾವು ಕಾಂಟ್ಯಾಕ್ಟ್ಲೆಸ್ ಕೇಸಸ್ ಹಾಕ್ತಾ ಇದ್ದೀವಿ. ಸೊ ಅದು ಈಗ ನೆಕ್ಸ್ಟ್ ಸ್ಟೇಜ್ ನಮ್ಮದು ITMS ಅಂತ ಬರ್ತಾ ಇದೆ, ಇಂಟೆಲಿಜೆಂಟ್ ಟ್ರಾನ್ಸ್ಪೋರ್ಟೇಷನ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ. ಇದರಿಂದ ಅನದರ್ 50,000 ಪ್ರತಿ ದಿವಸ, ಅಂದರೆ ಎಷ್ಟು ಇನ್ನೂ ಒಂದು 330 ಕ್ಯಾಮ್ರಾಗಳು ಹಾಕ್ತಾ ಇದ್ದೀವಿ ನಾವು. ಅಂದರೆ ANPR ಕ್ಯಾಮ್ರಾಗಳು ಮತ್ತು ಎಲ್ಲ ರೆಡ್ ಲೈಟ್ ವೈಲೇಷನ್ ಕ್ಯಾಮ್ರಾಗಳು, ಇದು ಎಲ್ಲ ನಾವು ಇನ್ಸ್ಟಾಲೇಷನ್ ಮಾಡಿದ ಮೇಲೆ ನಂತರ almost 1 lakh cases per day ನಾವು ಕಾಂಟ್ಯಾಕ್ಟ್ಲೆಸ್, ಅಂದರೆ ಯಾವುದೇ ಸಂಪರ್ಕ ಇಲ್ದಲೆ ನಾವು ಮಾಡ್ಬೋದು. ಸೊ ಅದು ಮಾಡಿದ್ರೆ ನಮಗೆ ಕಾಲಕ್ರಮೇಣ ಇದು ನಾವು ಫಿಸಿಕಲ್ ಚೆಕಿಂಗ್ ಏನಿದೆ ಅದು ತುಂಬ ಕಡಿಮೆ ಮಾಡ್ಕೊಬೋದು. ಇನ್ಫ್ಯಾಕ್ಟ್ ಆಲ್ಮೋಸ್ಟ್ ಈಗ ಕಡಿಮೆನೇ ಆಗ್ತಾ ಇದೆ, except drunk and driving where physical checking ಬೇಕೇ ಬೇಕಾಗುತ್ತದೆ.
Right
ಅಂಥದ್ದು ಕೇಸಸ್ ಮಾತ್ರ ನಾವು ಹಾಕ್ತೀವಿ ಮುಂದೆ.
sir, the complaint ಏನಂದ್ರೆ ಆ ಬಿಸಿ ಪೀಕ್ traffic ಅವರ್ಸ್ ಅಂತ ಏನ್ ಹೇಳ್ತೀವಿ, ಆ ಅವಧಿಯಲ್ಲೇನೆ ಒಂದು ರೋಡಿನ ಸೈಡ್ ಅಲ್ಲಿ ನಿಂತು ವಾಹನಗಳನ್ನ ನಿಲ್ಸಿ ಚೆಕ್ ಮಾಡೋದ್ರ ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ ಇದೆ ಸರ್.
ಇದರ ಬಗ್ಗೆ ಬಹಳಷ್ಟು ನಿರ್ದೇಶನಗಳು ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೂ ವಾಹನ ಚೆಕ್ ಮಾಡೋದಕ್ಕೋಸ್ಕರ ಅಥವಾ ಸುಮ್ಮನೆ ಕೇಸ್ ಹಾಕೋದಕ್ಕೋಸ್ಕರ ಯಾವುದೇ ವಾಹನ ಸ್ಟಾಪ್ ಮಾಡಬಾರ್ದು ಅಂತ. ಇನ್ಫ್ಯಾಕ್ಟ್ ಯಾವುದಾದ್ರು ವಿಸಿಬಲ್ ವೈಲೇಷನ್ ಕಂಡ್ರೆ ಮಾತ್ರ ನಾವು ಫ್ಲಾಗ್ ಮಾಡಬೇಕು.
Right, helmet, right,
in fact ಈಗ ಹೆಲ್ಮೆಟ್ ಇಲ್ದಲೆ ಯಾರನ್ನು ಹೋಗ್ತಾ ಇದ್ದಾರೆ, ಅಥವಾ seat belt wear ಮಾಡ್ದಲೆ ಯಾರನ್ನು ಹೋಗ್ತಾ ಇದ್ದಾರೆ, ಅಥವಾ ಸಿಗ್ನಲ್ ಜಂಪ್ ಮಾಡ್ತಾ ಇದ್ದಾರೆ. ಸೊ ವಿಸಿಬಲ್ ವೈಲೇಷನ್ಸ್ ಏನಿದೆ ಅದು ಯಾರು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಅದು ಲಾಲೆಸ್ನೆಸ್ ಅಂತ ಹೇಳ್ತೀವಿ. ಯಾವುದಾದ್ರೂ ಕಾನೂನು ಉಲ್ಲಂಘನೆ ಆಗ್ತಾ ಇದ್ರೆ ಪೊಲೀಸರು ಸುಮ್ಮನೆ ಮೂಕಪ್ರೇಕ್ಷವಾಗಿ ಇರೋಕ್ಕಾಗೋದಿಲ್ಲ.
right
so ಅದರಿಂದ ಅದು ಏನು ವೈಲೇಷನ್ ಆಗುತ್ತೆ ಅದನ್ನು ಮಾತ್ರ ನಾವು ಫ್ಲಾಗ್ ಆಫ್ ಮಾಡಿ ಅದು ಕೇಸಸ್ನ ಅವರಿಗೆ ಹಾಕಬೇಕಾಗುತ್ತದೆ.
sir.
ಅದೇ ರೀತಿ ನಾವು ಒಂದು ಬಿಹೇವಿಯರಲ್ ಪ್ಯಾಟರ್ನ ಚೇಂಜ್ ಮಾಡಬೇಕು ಅಂತ ಪ್ರಯೋಗ ಮಾಡ್ತೀವಿ.
ಇಲ್ಲ sir, that I agree sir. Sir, ಇವತ್ತಿನ DG Praveen Sood ಅವರು traffic ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾಗ ಆಸ್ ಅ ರಿಪೋರ್ಟರ್ ನಾನು ಅವ್ರಿಗೆ ಕೇಳಿದ್ದೆ, ಇಷ್ಟೊಂದೆಲ್ಲ ಫೈನ್ ಕಲೆಕ್ಟ್ ಆಗ್ತಿದೆ, ಇದನ್ನ ಒಂದು ರೆವಿನ್ಯೂ ಸೋರ್ಸ್ ಅಂತ ನೋಡ್ಬೋದಾ ಅಂತ. ಅವತ್ತು ನನ್ಗೊಂದು ಒಳ್ಳೆ ಪಾಠ ಹೇಳಿದ್ರು ಸರ್ ಅವರು, ಒಬ್ರು ತಪ್ಪಿನಿಂದ ಸರ್ಕಾರ ದುಡಿಯತ್ತೆ ಅಂತ ದುಡ್ಡೇ ಬೇಡ ನಮಗೆ ಅಂತ. ಆದ್ರೆ ಈ ಫೈನ್ ಹಾಕೋದ್ರ ಮಹತ್ವ ಇದೆ ಸರ್, ಒಂದು ಪರಿಣಾಮದ ಭಯ ಇರಬೇಕು. ನಾನು ಒಂದು ಕಾನೂನನ್ನ ಮುರಿತೀನಿ ಅಂದ್ರೆ ನನ್ನ ಜೋಬಿಂದ ಸ್ವಲ್ಪ ದುಡ್ಡು ಹೋಗುತ್ತೆ ಅನ್ನೋ ಭಯ ಇದ್ರೆ ಅಟ್ಲೀಸ್ಟ್ ಎನ್ಫೋರ್ಸ್ಮೆಂಟ್ ನಿಮಗೆ ಈಸಿ ಆಗ್ತದೆ, ಫಾಲೋ ಮಾಡ್ಲಿಕ್ಕೆ ಕಂಪ್ಯೂಟರ್ಗೆ ಒಂದು ಕಾರಣ ಸಿಗ್ತದೆ. ಅದ್ರ ಬಗ್ಗೆ.
ಡೆಟರೆನ್ಸ್ ಥಿಯರಿ ಅಂತ ಹೇಳ್ತೀವಿ.
Yes sir,
ಡೆಟರೆನ್ಸ್ ಇರ್ತದೆ. ಈಗ ಫಾರ್ ಎಕ್ಸಾಂಪಲ್ ಯಾರಾದರೂ ತಪ್ಪು ಮಾಡ್ತಾ ಇದ್ರೆ ಅವರಿಗೆ ಶಿಕ್ಷೆ ಆಗುತ್ತೆ ಅಂತ ಅವರು ಮನಸ್ಸಲ್ಲಿದ್ರೆ ಅಥವಾ ಆ ಭಾವನೆ ಬಂದ್ರೆ ಅವಾಗ ಮುಂದೆ ಅವರು ಆ ಥರ ತಪ್ಪು ಮಾಡೋದಿಲ್ಲ ಅಥವಾ ಆ ಉಲ್ಲಂಘನೆಗಳು ಮಾಡೋದಿಲ್ಲ. ಸೊ ಅದರಿಂದ ಡೆಟರೆನ್ಸ್ ಥಿಯರಿ ಇರೋದ್ರಿಂದ ಅದು ಎಲ್ಲ traffic ವೈಲೇಷನ್ಸ್ ಪರ್ಟಿಕ್ಯುಲರ್ಲಿ ಇಡೀ ಪ್ರಪಂಚದಲ್ಲಿ ಸೇಮ್ ಮೆಕ್ಯಾನಿಸಮ್ನ ಫಾಲೋ ಮಾಡುವಂಥದ್ದು. ಬಟ್ ಮೆನಿ ಟೈಮ್ಸ್ ಏನಾಗುತ್ತೆ, ಅದೇ ನಮ್ಮ ಕೆಲಸ ಇಲ್ಲ, ರೆಗ್ಯುಲೇಷನ್ ಮುಖ್ಯ ಕೆಲಸ ನಮ್ದು, ರೋಡ್ ಸೇಫ್ಟಿ ಮುಖ್ಯ ಕೆಲಸ ನಮ್ದು. ಯಾರು ವೈಲೇಟ್ ಮಾಡ್ತಾರೆ ಅವ್ರಿಗೆ ನಾವು ದಂಡಿಸಿದ್ರೇನೆ ಅವರು ಅಂದ್ರೆ ಸ್ವಲ್ಪ ಕಲ್ತ್ಕೊಳ್ಳೋದು ಮತ್ತೆ ರಿಪೀಟ್ ಮಾಡದೇ ಇರುವಂಥದ್ದು. ಸೊ ಅದಕ್ಕೋಸ್ಕರ ಕೇಸಸ್ ಇರ್ತದೆ ವಿನಃ ನಮಗೆ ಸಂತೋಷ ಯಾವಾಗ ಆಗುತ್ತೆ ಅಂದ್ರೆ ಯಾವುದೇ ಒಂದು ದಿವಸ ನಮ್ಗೆ ಯಾವುದೇ ಕೇಸ್ ಸಿಗಬಾರ್ದು, ಯಾರು ಉಲ್ಲಂಘನೆ ಮಾಡಬಾರ್ದು, ಅಂತಹ ಒಂದು ಸಿಚುವೇಶನ್ ಬರ್ಬೇಕು ನಮಗೆ.
ರೈಟ್.
ಸೊ ಅದಕ್ಕಾಗಿ ನಾವು ಪ್ರಯತ್ನ ಮಾಡಬೇಕು. That is through education.
Sir, ನಗರದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯ traffic ಸಮಸ್ಯೆ ಇದೆ ಸರ್. ಒಂದು ರೆಸಿಡೆನ್ಷಿಯಲ್ ಏರಿಯಾಗ ಹೋದ್ರೆ ಅಲ್ಲಿ random parking, road violation, route violation ಈ ತರದ್ದು. ಇನ್ನ ಸಿಟಿ ಸೆಂಟರ್ ಬಂದ್ರೆ ನೀವು ಅವಾಗ್ಲೇ ಹೇಳ್ದಾಗೆ ಒಂದು ಪ್ರಮಾಣದ ಹೋಲಿಕೆ ಆದ್ರೆ ರೋಡ್ ಸೈಜಿಗೂ ವಾಹನಗಳ ಸಂಖ್ಯೆಗೂ ಹೋಲಿಕೆನೆ ಇಲ್ಲದೆ ಇರುವಂತ ರೀತಿಯಲ್ಲಿ ಬೆಳವಣಿಗೆ ಆಗ್ತಿದೆ. ಇನ್ನ ಕೆಲವು ಕಡೆ ಬಾಟಲ್ ನೆಕ್ಸ್, ದೊಡ್ಡ ದೊಡ್ಡ road coming and forming into smaller roads, ಅಲ್ಲಿ ಟ್ರಾಫಿಕ್ಕಿನ ಮೂವ್ಮೆಂಟ್ ಸ್ಲೋ ಆಗ್ತದೆ. ಈ ರೀತಿ ರೀಜನ್ ಸ್ಪೆಸಿಫಿಕ್ traffic ಸೊಲ್ಯೂಷನ್ಸ್ ಅನ್ನ ಡಿಸೈನ್ ಮಾಡುವಂತ ಅವಶ್ಯಕತೆ ನಿಮಗೆ ಕಾಣ್ತಾ ಇದೆಯಾ?
ಇಲ್ಲ, ಈಗ traffic ಮ್ಯಾನೇಜ್ಮೆಂಟ್ ಏನಿದೆ ಅದು ಆರ್ಟೀರಿಯಲ್ ರೋಡ್ಸ್ ಮತ್ತು ಕಾರಿಡಾರ್ಸ್ನಲ್ಲಿ ಬೇರೆ ಇರ್ತದೆ, traffic ಕಾರಿಡಾರ್ಸಲ್ಲಿ ಮತ್ತು ರೆಸಿಡೆನ್ಷಿಯಲ್ ಏರಿಯಾಸಲ್ಲಿ ಬೇರೆ ಇರ್ತದೆ.
ಹೌದು, ಬೇರೆ
ಭಾಳ ಹಿಂದೆ ನಾವು ಒಂದು local area traffic management plans ಅಂತ ಮಾಡ್ತಾ ಇದ್ದು, ಅದು ಅಂದರೆ ರೆಸಿಡೆನ್ಷಿಯಲ್ ಏರಿಯಾಗೋಸ್ಕರ ಮಾತ್ರ. ಯಾಕಂದರೆ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಸಿಟಿಸನ್ಸ್ ಯಾರಿದ್ದಾರೆ ಅಥವಾ ಯಾರು ಸಾರ್ವಜನಿಕರಿದ್ದಾರೆ ಅವರಿಗೆ ಡಿಫ್ರೆಂಟ್ ಟೈಪ್ ಆಫ್ ಎನ್ವಿರಾನ್ಮೆಂಟ್ ಬೇಕಾಗುತ್ತದೆ. ಈಗ ಫಾರ್ ಎಕ್ಸಾಂಪಲ್ ಅವಾಗ ನಾವು ಮಾಡಿದ್ದು Indiranagar first local area traffic management plan ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದು. ನಂತರ Richards Park, then Koramangala, then Richmond Town ಮಾಡಿದ್ದು. ಸೊ ಆ ಲೋಕಲ್ ಸಿಟಿಸನ್ಸ್ಗೆ ತಗೊಂಡು ಅವ್ರಿಗೆ ಏನು ಬೇಡಿಕೆಗಳಿದೆ, traffic ಯಾವ ಥರ ಇರಬೇಕು, ಪರ್ಟಿಕ್ಯುಲರ್ಲಿ ಸಮಸ್ಯೆ ಏನು ಬರ್ತದೆ ಅಂದರೆ ಲೋಕಲ್ ಏರಿಯಾಗಳಿಗೆ ಅಥವಾ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಅಂದರೆ ಮೇನ್ traffic ರೋಡ್ಗಳು ಸ್ವಲ್ಪ traffic ದಟ್ಟಣೆ ಆದರೆ ಅವರೆಲ್ಲ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಹೋಗೋಕೆ ಪ್ರಯತ್ನ ಮಾಡ್ತಾರೆ, ಮತ್ತು ಪಾರ್ಕಿಂಗ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಒಳಗಿಂದ.
ಬಹಳ ಜನ ಪರ್ಟಿಕ್ಯುಲರ್ಲಿ ಕ್ಯಾಬ್ಸು ಟ್ಯಾಕ್ಸೀಸು ಹೋಗಿ ಪಾರ್ಕಿಂಗ್ ಮಾಡ್ತಾರೆ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ. ಅದು ಬಿಗ್ ನ್ಯೂಸನ್ಸ್ ಇರ್ತದೆ ಅದು. ಸೊ ಅದನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಲೋಕಲ್ ಏರಿಯಾದಲ್ಲಿ ಅಂದರೆ ಸಿಟಿಸನ್ಸ್ಗೆ ಅವ್ರದ್ದೇ ಬೇಡಿಕೆ ಅಥವಾ ಅವ್ರದ್ದೇ ಡಿಮ್ಯಾಂಡ್ಸ್ ಏನಿದೆ ಅದನ್ನು ತಗೊಂಡು ಆ local area traffic management plans ನಾವು ಹಿಂದೆ ಮಾಡಿದ್ದೀವಿ, ಅದು ಇಂಪ್ಲಿಮೆಂಟು ಸಹ ಮಾಡಿದ್ದೀವಿ. ಅದೇ ರೀತಿ ಪುನಃ ಅದು LATPMs ತಗೊಂಡ್ಬಂದ್ರೆ ನಾವು ಮುಂದಿನ ದಿನಗಳಲ್ಲಿ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಒಳ್ಳೆ traffic ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಬೋದು.
ಸರ್, ನಿರ್ಮಾಣಕ್ಕೆ ನಿರ್ವಹಣೆಗೆ ಎರಡಕ್ಕೂ ಬೇಕಾಗಿರುವಂಥದ್ದು ಮಾನವ ಸಂಪನ್ಮೂಲ. ಇಚ್ಛಾಶಕ್ತಿ I'm sure ನಿಮ್ಮ ನೇತೃತ್ವದಲ್ಲಿ ಇಲಾಖೆಗೆ ಬರುತ್ತೆ. But in terms of human resource sir, ನಮಗೆ ಗೊತ್ತಿದೆ the entire department, law and order and traffic is short staff. ಇಂಥ ಸಂದರ್ಭದಲ್ಲಿ I mean, do you see this as a challenge sir?
ಆ ಥರ ಇಲ್ಲ, ನಮ್ಮಲ್ಲಿ ಅಂತ ಏನು ಕೊರತೆ ಇಲ್ಲ. ಬೇರೆ ನಗರಗಳಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ traffic ಪೊಲೀಸ್ ಅವ್ರದ್ದು ಸಿಬ್ಬಂದಿಗಳ ಸಂಖ್ಯೆ ಸ್ವಲ್ಪ ಮಟ್ಟಕ್ಕೆ ಸ್ಯಾಟಿಸ್ಫ್ಯಾಕ್ಟ್ರಿ ಇದೆ.